ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸೇವಾದಳ ವತಿಯಿಂದ ಸೇವಾದಳ ಸಂಸ್ಥಾಪಕರಾದ ನಾ.ಸು.ಹರ್ಡಿಕರ್ ಅವರ 50ನೇ ಪುಣ್ಯಸ್ಮರಣೆ ಮತ್ತು ಸೇವಾದಳ ರಾಜ್ಯ ಕಾರ್ಯಕರ್ತರ ಸಮಾವೇಶ. ಈ ಸಂದರ್ಭದಲ್ಲಿ ಮಾತನಾಡಿ ರಾಜ್ಯಾಧ್ಯಕ್ಷರಾದ ಎಂ ರಾಮಚಂದ್ರ ಅವರು ಸೇವಾದಳ ಸಂಸ್ಥಾಪಕರಾದ ಡಾಕ್ಟರ್ ಎನ್ಎಸ್ ಹರ್ಡಿಕರ್ ಪುಣ್ಯಸ್ಮರಣೆ ಎಂದು ರಾಜ್ಯ ಸೇವಾದಳ ವತಿಯಿಂದ ಜಾಥಾ ಮತ್ತು ರಾಜ್ಯ ಸೇವಾದಳ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ. ಸೇವಾ ಮನೋಭಾವನೆಯಿಂದ ಕೆಲಸ ಮಾಡುವ ಶಿಸ್ತುಬದ್ಧ ಸಂಘಟನೆ ಎಂ ರಾಮಚಂದ್ರ, ಗಿರಿಜಾ ಎಸ್ ಉಗಾರ್, ಸಂಗ್ರಾಮ್ ತಾವಡೆ, ವೇಣುಗೋಪಾಲ್, ಬಲರಾಮ್ ಸಿಂಗ್ ಬಡೋರಿಯಾ, ರವಿಚಂದ್ರನ್, ವಿನೋದ್ ಪಾರಿಜಾನ್, ತುಳಸಿಗಿರಿ, ಸಿಂಧ್ಯಾ, ಜಾಕೀರ್ ಹುಸೇನ್, ರಮೇಶ್, ತೆರೆಸಾ, ಪದ್ಮಾಕರ್ ನಾಯಕ್, ರಾಣಾ ಪ್ರತಾಪ್ ಸಿಂಗ್, ಅಬ್ದುಲ್ ಸಮರ್, ಕಿರಣ್ ಕರೋಸಿ, ಜುನೇದ್, ವಿನಾಯಕ್ ಮೂರ್ತಿ, ದೀಪಕ್ ಶೇಟ್, ಸಮೀರ್ ಅವರು ಮತ್ತು ಉಪಾಧ್ಯಕ್ಷರು, ಜಿಲ್ಲಾಧ್ಯಕ್ಷರುಗಳು ಮತ್ತು ಬ್ಲಾಕ್ ಅಧ್ಯಕ್ಷರು, ಸೇವಾದಳದ ಸೇನಾನಿಗಳು ಪಾಲ್ಗೊಂಡಿದ್ದರು.
50ನೇ ವರ್ಷದ ಪುಣ್ಯಸ್ಮರಣೆ ಈ ಘಟಪ್ರಭಾದಲ್ಲಿ ಜರುಗ್ತಾ ಇದೆ. ಇವತ್ತು ಏನ್ ಹೇಳ್ತೀರಾ ಮೇಡಮ್?
ಸ್ವತಂತ್ರ ಸಿಗುವ ಪೂರ್ವದಲ್ಲಿನೇ ನಮ್ಮ ಈ ನಾ.ಸು. ಹರ್ಡೀಕರ್ ಅವರು ಸ್ವತಂತ್ರಕ್ಕಾಗಿ ಹೋರಾಟ ಮಾಡಿದ್ದಾರೆ ಮತ್ತು ಇವರು ಶಿಸ್ತಿನ ಸಿಪಾಯಿ. ಇವರನ್ನು ನೆನೆಸುವುದು ನಮಗೆ ಬಹಳ ಒಂದು ಮುಖ್ಯವಾದ ಒಂದು ಸಂಗತಿ ಅಂತ ನಾನು ಇಲ್ಲಿ ಹೇಳ್ತೀನಿ.
ಇವತ್ತು ಪ್ರತಿಜ್ಞೆ ಸಹ ಮಾಡಿದ್ರಿ. ಇವತ್ತು ಪ್ರತಿಜ್ಞೆಯಿಂದ ಏನಾದ್ರು ಬದಲಾವಣೆ ಆಗುತ್ತಾ?
ಯಾಕಂತಂದ್ರೆ ನಮ್ಮ ಒಂದು ರಾಜ್ಯಾಧ್ಯಕ್ಷರಾದ ರಾಮಚಂದ್ರ ಸರ್ ಅವರು, ಅವರ ಹೇಳಿಕೆ ಪ್ರಕಾರ, ಅವರ ಹೇಳಿಕೆ ಸರಿ ಇದೆ. ಅವರ ಹೇಳಿಕೆ ಪ್ರಕಾರ ನಾವು ಸರಿಯಾಗಿ ಒಂದು ಸಂಘಟನೆಯನ್ನು ಮಾಡಿದರೆ ಹೆಚ್ಚಿನ ರೀತಿಯಲ್ಲಿ ನಮ್ಮದು ಒಂದು ಸೇವಾದಳ ಸೇನಾನಿಗಳು ತಯಾರಾಗ್ತಾರೆ ಅಂತ ಹೇಳ್ತೀನಿ.
ಮೇಡಮ್,
ಈ ಒಂದು ನಾ.ಸು. ಹರ್ಡೀಕರ್ ಅವರ ಒಂದು ಭೂಮಿ ಅಂತ ಹೇಳ್ಬೋದು. ಅವರು ಶುರು ಮಾಡಿದಂಥದ್ದು, ಅವರು ಇದ್ದಂಥ ಭೂಮಿಯಿಂದನೇ ಶುರು ಮಾಡ್ಬೇಕನ್ನುವಂಥದ್ದು ನಮ್ಮ ಅಧ್ಯಕ್ಷರ ಒಂದು ಇದು ಸೂಚನೆ ಇದೆ ಮತ್ತು ಅವರು ಖುಷಿಯಿಂದ ಇದನ್ನ ಹೇಳಿದ್ದಾರೆ. ನಾವು ಕೂಡ ಎಲ್ಲ ಒಪ್ಕೊಂಡಿದ್ದೀವಿ, ಸಹಕಾರ ನೀಡ್ತೀವಿ ಮತ್ತು ಇದು ಸಕ್ಸಸ್ ಆಗಲಿಕ್ಕೆ ನಾವು ದುಡಿತೀವಿ.